Hindutva ಗೆಲ್ಲಿಸಲು ಜನ ಸಿದ್ಧವಿದ್ದು ನನ್ನ ಗೆಲುವು ಯಡಿಯೂರಪ್ಪ ಕುಟುಂಬದ ರಾಜಕಾರಣಕ್ಕೆ ತಕ್ಕ ಪಾಠ ಕಲಿಸಲಿದೆ. ಬಿಜೆಪಿ ನನ್ನ ತಾಯಿ, ನಾನು ಗೆದ್ದ ನಂತರ ಮತ್ತೆ ಬಿಜೆಪಿಗೆ ಹೋಗಿ ನರೇಂದ್ರ ಮೋದಿ ಅವರನ್ನು ಪ್ರಧಾನಿ ಮಾಡಲು ಬೆಂಬಲಿಸುವೆ ಎಂದು ಶಿವಮೊಗ್ಗ ಲೋಕಸಭಾ ಚುನಾವಣಾ ಪಕ್ಷೇತರ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪ ಹೇಳಿದರು. ಸೊರಬ ಪಟ್ಟಣದ ಅಲೇಕಲ್ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಶಿಕಾರಿಪುರದಂತಹ ಹೋರಾಟದ ಕ್ಷೇತ್ರದಲ್ಲಿ ಭಯಭೀತರಾಗಿ ಬದುಕುವಂತಹ ಪರಿಸ್ಥಿತಿಯನ್ನು ತಂದೊಡ್ಡಿರುವಂತಹ ಬಿಎಸ್ ಯಡಿಯೂರಪ್ಪ ವಿರುದ್ಧ ಸೆಡ್ಡು ಹೊಡೆದಿರುವ ನನಗೆ ಶಿಕಾರಿಪುರದಲ್ಲಿಯೂ ಕೂಡ ಪರವಾದ ಜನರಿದ್ದಾರೆ. ಹಣದಿಂದ ಮತದಾರರನ್ನು ಕೊಂಡುಕೊಳ್ಳುವ ಪ್ರಮೇಯ ಈ ಚುನಾವಣೆಯಲ್ಲಿ ಇಲ್ಲ. ಬಿಜೆಪಿಯಲ್ಲಿನ ಅನ್ಯಾಯಗಳನ್ನು ವಿರೋಧಿಸಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತವಾಗಿದೆ. ಯಾವುದೇ ಪಕ್ಷದ ಬೆಂಬಲವಿಲ್ಲದ ಹಿಂದುತ್ವವಾಗಿರುವ ನನ್ನ ಬೆನ್ನಿಗೆ ಮತದಾರರು ನಿಂತಿದ್ದಾರೆ ಎಂದರು.
ಹೌದಾನೆ? 30-35 ವರ್ಷ ಭಾರತೀಯ ಜನತಾ ಪಾರ್ಟಿನಲ್ಲಿ ಈ ಪಕ್ಷ ಕಟ್ಟೋದಿಕ್ಕೆ ತಪಸ್ಸು ಮಾಡ್ದ ಮಾಡಿದ್ದೀನಿ. ತಪಸ್ಸು ನಾನೊಬ್ಬನೇ ಅಲ್ಲ ಮಾಡಿದ್ದು, ನನ್ನ ಜೊತೆಗೆ ಡಿ.ಎಚ್. ಶಂಕರಮೂರ್ತಿ, ಅನಂತ್ ಕುಮಾರ್, ಯಡಿಯೂರಪ್ಪನವರು, ರಾಮಚಂದ್ರಗೌಡರು, ಬಿ.ಬಿ. ಶಿವಪ್ಪನವರು, ಅನೇಕ ಹಿರಿಯರು ತಪಸ್ಸು ರೂಪದಲ್ಲಿ ಕಟ್ಟದಂತ ಪಾರ್ಟಿ. ನೀವೆಲ್ಲರೂ ನಾನು ಬಂದಾಗ ಕೂಗಿದ್ರಿ, ನೀವೆಲ್ಲರೂ ಹುಲಿಗಳು ನೋಡ್ದಂಗೆ ನೋಡಿದೆ ನಾನು. ನಾನು ಹೇಳಿದೆ, ಏನಪ್ಪ ಹುಲಿಗಳಿದ್ದಂಗೆ ಇದಿರಲ್ಲ ಅಂತ. ನಾವಿಲ್ಲಿ ಸಹ ನೀವು ಹಿಂದೂ ಹುಲಿ ಅಂತ ನನಗೆ ಕೂಗಿದ್ರಿ, ಹೌದಾ? ಅಂದ್ರೆ ಹಿಂದುತ್ವಕ್ಕೆ ಮುಂಚೆಯಿಂದನೂ ಈ ಪಕ್ಷ ಒತ್ತು ಕೊಟ್ಕೊಂಡು ಬಂದಿದ್ದೇವೆ. ಅಟಲ್ ಬಿಹಾರಿ ವಾಜಪೇಯಿ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಿದ್ರು, ಲಾಲ್ ಕೃಷ್ಣ ಅದ್ವಾನಿ ಹಿಂದುತ್ವಕ್ಕೆ ಹೋರಾಟ ಮಾಡಿದ್ರು. ರಾಮ ಮಂದಿರ ಕಟ್ಟಂತ ಸಂದರ್ಭದಲ್ಲಿ ಅವ್ರ ಮೇಲೆ ಕೇಸೇ ಹಾಕಿದ್ರು, ಹೆದರ್ಲಿಲ್ಲ. ಅಲ್ಲಿ ಇವತ್ತು ರಾಮ ಮಂದಿರ ಕಟ್ಟಂತ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಇಲ್ಲ. ಇವತ್ತು ಲಾಲ್ ಕೃಷ್ಣ ಅದ್ವಾನಿ ಅವರ ಕಣ್ಣಲ್ಲಿ ಆನಂದ ಬಾಷ್ಪ ತಂದ್ರು. ನರೇಂದ್ರ ಮೋದಿ ಅವ್ರ ಗುರುತು ಇವತ್ತು ಅವರು ಹೇಳ್ತಾರೆ ಹಿಂದುತ್ವ. ಈ ಹಿಂದುತ್ವಕ್ಕೇನೆ ಪೆಟ್ಟು ಬಿದ್ರೆ ಆ ಪಕ್ಷದಲ್ಲಿ ಇರ್ಬೇಕಾ? ಆ ಪಕ್ಷದಲ್ಲಿ ಮತ್ತೆ ಹೋಗ್ತೀನಿ ನಾನು. ನನ್ನ ತಾಯಿ ಬಿಜೆಪಿನೇ, ಬಿಜೆಪಿನ ತಾಯಿ ಅಂತ ಕರಿತೀವಿ ನಾವು. ಈ ಚುನಾವಣೆ ಮುಗೀತಿದ್ದಂಗೆನೆ ಆ ತಾಯಿ ಪಾದದಲ್ಲೇ ಹೋಗ್ಬಿಡ್ತೀನಿ ನಾನು, ಬಿಜೆಪಿ ಸೇರ್ಕೋತೀನಿ. ಗೆದ್ದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ ನಿಮ್ಮೆಲ್ಲರ ಪರವಾಗಿ ಕೈ ಎತ್ತುತ್ತೇನೆ ಡೆಲ್ಲಿಲಿ. ಹಾಗಾಗಿ ಚುನಾವಣೆ ನಿಂತಿರೋದು. ಹಿಂದುತ್ವಕ್ಕೆ ಆಘಾತ ಆಗ್ತಾ ಇದೆ, ಸಾಮೂಹಿಕ ನಾಯಕತ್ವ ಇಲ್ಲ, ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಇದೆ, ನಮಗೆ ಬೇಕಾದ್ರೆ ಮಾತ್ರ ಟಿಕೆಟ್, ಬ್ಯಾರಿದಾರು ಕೊಡೋದು, ಇವೆಲ್ಲವೂ ಕೂಡ ಭಾರತೀಯ ಜನತಾ ಪಾರ್ಟಿನಲ್ಲಿ ಇರಲಿಲ್ಲ.
ಈ ಸಂದರ್ಭದಲ್ಲಿ ರಾಷ್ಟ್ರಭಕ್ತರ ಬಳಗದ ಮುಖಂಡ ಕೆ ಪ್ರಭಾಕರ್ ರಾಯ್ಕರ್, ಜಿಲ್ಲಾ ಆರ್ಯ ಈಡಿಗ ಮಹಿಳಾ ಸಂಘದ ಅಧ್ಯಕ್ಷೆ ಹೇಮಾ ರವಿ, ಸಾರ್ವಜನಿಕ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಜೆಎಸ್ ಚಿದಾನಂದಗೌಡ, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಮಹೇಶ್ ಗೌಳಿ ಸೇರಿದಂತೆ ಮತ್ತಿತರರಿದ್ದರು. Sandeep UL, 9 Live News, Soraba.